ವಿಂಧ್ಯ ಪರ್ವತವು ಯಾವ ಪರ್ವತದೊಡನೆ ಸ್ಪರ್ಧೆಗಿಳಿದು ಸೂರ್ಯ ಚಂದ್ರರ ಚಲನೆಗೆ ಭಂಗ ತರುವಷ್ಟು ದೊಡ್ಡದಾಗಿ ಬೆಳೆಯಿತು? ಆಯ್ಕೆಗಳನ್ನು ನೋಡೋಣ. ಕೈಲಾಸ ಪರ್ವತ, ಮಲಯ ಪರ್ವತ, ಮೇರು ಪರ್ವತ, ಗೌರಿಶಂಕರ. ಉತ್ತರವನ್ನ ನೋಡೋಣ. ಮೇರು ಪರ್ವತ ಸರಿಯಾದ ಉತ್ತರ. ಭಾರತೀಯ ಸಾಹಿತ್ಯದಲ್ಲಿ ಮೇರು ಪರ್ವತದ ಉಲ್ಲೇಖ ಪದೇ ಪದೇ ಕಂಡುಬರುತ್ತೆ. ಹಿಂದೂ ಸಾಹಿತ್ಯ, ಬೌದ್ಧ ಸಾಹಿತ್ಯ, ಜೈನ ಸಾಹಿತ್ಯ ಮೂರೂ ಸಾಹಿತ್ಯದಲ್ಲಿ ಬರುತ್ತೆ. ಆದರೆ ಈ ಮೇರು ಪರ್ವತ ಅನ್ನೋದು ಯಾವುದು, ಎಲ್ಲಿದೆ ಅನ್ನೋದರ ಬಗ್ಗೆ ಖಚಿತವಾದ ಅಭಿಪ್ರಾಯ ಇಲ್ಲ ನಮ್ಮಲ್ಲಿ. ಇದು ಬೆಳೀತಾ ಇತ್ತಂತೆ. ವಿಂಧ್ಯ ಪರ್ವತಕ್ಕೆ ಹೊಟ್ಟೆ ಕಿಚ್ಚು ಬಂತು, ನಿನಗಿಂತ ನಾನೇನು ಕಡಿಮೆ ಅಂತ ಹೇಳಿ ಮೇರು ಪರ್ವತಕ್ಕಿಂತ ದೊಡ್ಡದಾಗಿ ಬೆಳೆಯೋಕೆ ಶುರುವಾದಾಗ ಆಕಾಶದಲ್ಲಿ ಸೂರ್ಯ ಚಂದ್ರರ ಚಲನೆಗೆ ಅಡ್ಡಿಯಾಗಿ ನಿಲ್ಲು ನೀನು ಅಂತ ಹೇಳ್ತಂದ್ರೆ ಅವ್ರು ಹೇಳಿದ ಮಾತನ್ನು ಕೇಳಲಿಲ್ವಂತೆ. ಆಗ ಅಗಸ್ತ್ಯ ಮಹರ್ಷಿಗಳು ಬಂದು, ದಕ್ಷಿಣಕ್ಕೆ ತುರ್ತಾಗಿ ನಾನು ಹೋಗಬೇಕಾಗಿದೆ, ನಾನು ಬರೋವರೆಗೂ ನೀನು ಬೆಳವಣಿಗೆ ಸ್ವಲ್ಪ ಕಾಲ ನಿಲ್ಲಿಸು ಅಂದ್ರಂತೆ. ಪರ್ವತ ಒಪ್ಕೊಳ್ತು, ಯಾಕಂದ್ರೆ ಋಷಿಗಳು ಕೇಳ್ತಾ ಇದ್ದಾರೆ. ದಕ್ಷಿಣಕ್ಕೆ ಬಂದರು ಅಗಸ್ತ್ಯ ಮಹರ್ಷಿಗಳು, ಮತ್ತೆ ಉತ್ತರಕ್ಕೆ ಹೋಗ್ಲಿಲ್ವಂತೆ. ವಿಂಧ್ಯ ತನ್ನ ಬೆಳವಣಿಗೆಯನ್ನ ಅಲ್ಲಿಗೆ ನಿಲ್ಲಿಸ್ತು ಅಂತ ಹೇಳುತ್ತೆ ಪುರಾಣದ ಕತೆ. ಸಾಂಕೇತಿಕ ಅರ್ಥ ಏನಿರಬಹುದು ವಿಚಾರ ಮಾಡೋಣ.